ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಮಕಟ್ಟೆ ಹೋಬಳಿ ನಡ್ನಾಕ್ನಹಳ್ಳಿ ಗ್ರಾಮದ ನಿವಾಸಿಗಳು. ನಾವು ಮೂಲತಃ ರೈತರು. ನಮ್ಮ ತಾತನವರು ಕಾಲದಿಂದ ಕೃಷಿನ ಅವಲಂಬಿಸ್ಕೊಂಡೆ ಜೀವನ ಮಾಡ್ಕೊಂಡ್ಬಂದಿರೋದು. ನಾವು ಈಗ ದ್ರಾಕ್ಷಿ, ಶುಂಠಿ, ದಾಳಿಂಬೆ ಎಲ್ಲ ಬೆಳೆಗಳನ್ನು ಬೆಳೀತಾ ಇದ್ವಿ ತೋಟಗಳಲ್ಲಿ. ನಮ್ಮದು ಈಗ ನಮ್ಮ ತಂದೆಯವ್ರದ್ದು ಒಂದು 12-13 ಎಕರೆ ಜಮೀನಿದೆ. ಎಲ್ಲ ದ್ರಾಕ್ಷಿ ಮಾಡಿದ್ದೀರಿ, ಶುಂಠಿ ಹಾಕಿದ್ರಿ, ಕಂಬಳಿ ಗಿಡ ಬೆಳಿತೀರಿ, ಎಲ್ಲ ಬೆಳಿತೀರಿ. ಕೃಷಿನೇ ಅವಲಂಬಿಸ್ಕೊಂಡು ನಾವು ಒಂದು 15 ಜನ ನಮ್ಮ ಕುಟುಂಬದಲ್ಲಿ ಒಟ್ಟು ಫ್ಯಾಮಿಲಿಯಲ್ಲಿ ಇದ್ದೀವಿ. ಈಗ ನಾವು ಯಾರನ್ನೂ ಅವಲಂಬಿಸಿಲ್ಲ. ನಮ್ಮ ಜೀವನ ನಾವು ಮಾಡ್ಕೊತ ಇದ್ದೀವಿ, ನಮ್ಮ ಅಭಿವೃದ್ಧಿ ನಾವು ಮಾಡ್ಕೊತ ಇದ್ದೀವಿ. ಈ ಕಾಲಕ್ಕೆ ತಕ್ಕಂಗೆ ಈ ಜೀವನ ಈ 10 ಜನ ಹೇಗೆ ಬೆಳಿಬೇಕೋ ಆ ಥರ ನಾವು ಬೆಳ್ಕೊಂಡು ಹೋಗ್ತಾ ಇದ್ದೀವಿ. ಈಗ KIADB ಅವರು ಏನು ಮಾಡಿದ್ದಾರೆ ಅಂತಂದರೆ, ಜಮಕಟ್ಟೆ ಹೋಬಳಿ 13 ಹಳ್ಳಿ ಇದರಲ್ಲಿ 2823 ಎಕರೆ ನೋಟಿಫಿಕೇಶನ್ ಮಾಡಿ ಅಕ್ವೈರೇಷನ್ ಮಾಡ್ತೀರಿ ಅಂತೇಳಿ ಬಂದಿದ್ದಾರೆ. ಇದು ಬರಡು ಭೂಮಿ ಅಂತ ಹೇಳ್ತಿದ್ದಾರೆ ಅವರು. ಇಲ್ಲಿ ಬೆಳೀತಾ ಇರೋದು ಎಲ್ಲ ಫಲವತ್ತಾದ ಭೂಮಿ, ಎಲ್ಲ ಬೆಳೆಗಳನ್ನು ಬೆಳೀತಾ ಇದ್ದೀರಿ. ಎಲ್ಲ ರೈತರು ಸೌಖ್ಯವಾಗಿ ವಾಸ ಮಾಡ್ತಾವ್ರೆ, ಸೌಖ್ಯವಾಗಿ ಜೀವನನೂ ಮಾಡ್ತಾವ್ರೆ. ನಮಗೆಲ್ಲ ಅವಶ್ಯಕತೆ ಇಲ್ಲ. KIADB company ಕೊಡುವಂಥ ಬೃಹತ್ ಕೈಗಾರಿಕೆ ಕಂಪ್ನಿಗಳಾಗ ಹೋಗಿ ಕೆಲಸ ಮಾಡೋಂಥವ್ರು ಈ 13 ಹಳ್ಳಿಗಳಲ್ಲಿ ಯಾರೂ ಇಲ್ಲ. ಯಾಕಂದರೆ ಅವ್ರ ಜೀವನಕ್ಕೆ ಅವರು ಏನು ಅಭಿವೃದ್ಧಿ ಆಗಬೇಕು ಅದು ಆಗ್ತಿದ್ದಾರೆ. ಇವರು ಕೊಡೋ ಕೆಲಸಗಳೇನು ಇಲ್ಲ, ಅವಶ್ಯಕತೆ ಇಲ್ಲ. ಇನ್ನು ಅವು ಬೇರೆ ಜನ ಬಂದರೆ ಅವ್ರಿಗೆ ಕೆಲಸ ಕೊಡೋಷ್ಟು ಅಭಿವೃದ್ಧಿ ಆಗಿದೆ ನಮ್ಮ ಹೋಬಳಿಯಲ್ಲಿ. ಈಗ ದೇವನಹಳ್ಳಿ, ವಿಜಯಪುರ ಇವಕ್ಕೆಲ್ಲ ಟ್ಯಾಲಿ ಮಾಡಿದ್ರೆ ನಮ್ಮ ಜಮಕಟ್ಟೆ ಹೋಬಳಿ ಏನು ಅದಕ್ಕಿಂತ ಅಭಿವೃದ್ಧಿಯಲ್ಲಿ ಕಡಿಮೆ ಏನಿಲ್ಲ, ಅಭಿವೃದ್ಧಿ ಆಗಿದೆ. ಈ ಶಿಡ್ಲಘಟ್ಟ ಇದೆಯಲ್ಲ, ಇದು ಯಾವುದೋ ಸಾದಲಿ ಹೋಬಳಿ, ಆ ಕಡೆ ಎಲ್ಲ ಸ್ವಲ್ಪ ಅಭಿವೃದ್ಧಿ ಕಡಿಮೆ ಇದೆ. ಆ ಕಡೆ ಮಾಡಿದ್ರೆ ಇದು ನಾಗರಿಕತೆ ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಅದು ಬಿಟ್ಬಿಟ್ಟು ಇಲ್ಲಿ ಏರ್ಪೋರ್ಟ್ ಹತ್ರ ಏನು ಡೆವಲಪ್ಮೆಂಟ್ ಇದೆ ಅದೇ ಡೆವಲಪ್ಮೆಂಟ್ ಇರೋಂಥ ಏರಿಯಾನ ಬಂದು ಇವ್ರು ಅಕ್ವಿರೇಷನ್ ಮಾಡ್ಕೊಳಂತ ಅವಶ್ಯಕತೆ ಇಲ್ಲ. ಈಗ ನಮಗೇನಾಗಿದೆ ಅಂದರೆ, ನಮ್ಮ ಏರಿಯಾದಾಗ ಏನು ಮಾಡ್ತಾ ಇದ್ರಿ ನಾವು ಈಗ ಏನು ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ರಿ, ಇಷ್ಟು ನಡ್ಸ್ಕೊಂಡು ಹೋದ್ರೆ ಸಾಕು. ಸರಿ, ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಕಾಲಗಂಟ ಬೇಕಾದರೆ ಇದೇ ಜೀವನ ಸಾಕು. ಯಾಕಂದರೆ ಅಭಿವೃದ್ಧಿ ಹೊಂದಿದೆ ಇದು. ಇವ್ರೇನು ಅಕ್ವಿರೇಷನ್ ಮಾಡ್ಕೊಂಡು ನಮ್ಗೆ ಕೊಡೋ ದುಡ್ಡು ನಮ್ಮ ಹತ್ರ ಇರೋಲ್ಲ. ನಮ್ಮ ಭೂಮಿ ಉಳ್ಕೊಂಡ್ರೆ, ಭೂಮಿ ಉಳಿಸ್ಕೊಂಡು ಹೋದ್ರೆ ಮುಂದಿನ ಪೀಳಿಗೆಗಳಿಗೆ ಅನುಕೂಲಕರವಾಗಿರುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಈ ಭೂಮಿಯನ್ನು KIADB ಅವ್ರಿಗೆ ಬಿಟ್ಕೊಡಲ್ಲ. ಎಲ್ಲ ಫಲವತ್ತಾಗಿದೆ, ಎಲ್ಲ ಬೆಳೆ ಬೆಳೀತಾ ಇದ್ರಿ, ನೀರು ಅನುಕೂಲ ಮಾಡ್ಕೊಂಡಿದ್ದೀರಿ. ನಾವು ಏನು ಬೆಳಿಬೇಕೋ ಆ ಬೆಳೆಗೆ ಬೆಳ್ಕೊಂಡು ನಾವು ಜೀವನ ಏನು ಮಾಡಬೇಕು, ಯಾವ ಥರ ಮನೆ ಮಾಡ್ಕೊಬೇಕು, ಯಾವ ಥರ ಏನು ಅಭಿವೃದ್ಧಿ ಮಾಡ್ಕೊಬೇಕು, ಮಕ್ಕಳನ್ನ ಯಾವ ಥರ ಓದಿಸ್ಬೇಕು, ಎಲ್ಲ ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊತಾ ಇದ್ದೀರಿ. ಇವ್ರು ಕೊಡೋ ದುಡ್ಡು ನಮ್ಗೆ ಬೇಡ, ನಮ್ಮ ಭೂಮಿ ನಾವು ಬಿಟ್ಕೊಡಲ್ಲ.